Sanjeevini reiki ಮತ್ತು ಹಿಪ್ನೋಸಿಸ್ ಸೆಂಟರ್.
ಮಣಿಪೂರಕ ಚಕ್ರ ಬಂದು ಒಂದು ಮನುಷ್ಯನ ಹೊಕ್ಕಳಿನ ಮಧ್ಯಭಾಗದಲ್ಲಿ ಇರುತ್ತೆ. ಇದು ಈ ಚಕ್ರ ಯಾವುದನ್ನ ಕಾಪಾಡ್ಕೊಂಡು ಹೋಗ್ತಾ ಇರುತ್ತೆ ಅಂದ್ರೆ ದೇಹದ ಉಷ್ಣೋಗ್ರತೆಯನ್ನ ಕಾಪಾಡ್ಕೊಂಡು ಹೋಗ್ತಾ ಇರುತ್ತೆ. ಆದ್ರಿಂದ ಈ ಚಕ್ರ ಏನಾದ್ರೂ ನಮ್ಗೆ ಏರುಪೇರು ಆದಾಗ ಮುಖ್ಯವಾಗಿ ಬರುವಂತಹ ಮೊದಲನೇ ಕಾಯಿಲೆ ಅಂದ್ರೆ ಪೈಲ್ಸು. ಇವೆಲ್ಲದ್ರಿಂದ ಆರೋಗ್ಯ ಬೇಕು ಅಂತ ಅಂದ್ರೆ ಮಣಿಪುರ ಚಕ್ರವನ್ನ ನಾವು ಆಕ್ಟಿವ್ ಮಾಡ್ಕೊಳ್ಳೇಬೇಕು. ಅದಕ್ಕೆ reiki ಮತ್ತು ಹಿಪ್ನೋಟಿಸ್ ಒಂದೇ ಸುಲಭವಾದ ಮಾರ್ಗ.
ಸೊ ನಾವು ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಚಕ್ರಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ನಮ್ಮ ಜೊತೆಗೆ ಡಾಕ್ಟರ್ ಭರಣಿ ರಾಜು ಅವರಿದ್ದಾರೆ. ನಾವೀಗ ಸ್ವಾಧಿಷ್ಠಾನ ಚಕ್ರ, ಅದಕ್ಕಿಂತ ಮುಂಚೆ ಮೂಲಾಧಾರ ಚಕ್ರದ ಬಗ್ಗೆ ಮಾತಾಡ್ತಾ ಇದ್ವಿ ಮಾತಾಡಿದ್ವಿ. ಈಗ ಮೂರನೇ ಚಕ್ರ ಅದು ಮಣಿಪೂರಕ. ಸೊ ಹೆಸರುಗಳು ತುಂಬ ವಿಶೇಷವಾಗಿವೆ ಈ ಎಲ್ಲ ಚಕ್ರಗಳದ್ದು ಕೂಡ. ಸೊ ಮಣಿಪೂರಕ ಚಕ್ರದ ಕೆಲಸ ಏನು ಏನು ಇದು ಇದು ಬ್ಲಾಕ್ ಆದರೆ ಏನು ಸಮಸ್ಯೆ ಆಗುತ್ತೆ, ಹೇಗೆ ನೀವು ಟ್ರೀಟ್ ಮಾಡ್ತೀರಾ?
ಮಣಿಪೂರಕ ಚಕ್ರ ಬಂದು ಒಂದು ಮನುಷ್ಯನ ಹೊಕ್ಕಳಿನ ಮಧ್ಯಭಾಗದಲ್ಲಿ ಇರುತ್ತೆ. ಇದರ ಒಂದು ಬಣ್ಣ ಬಂದು ಅರಿಶಿಣ ಅಥವಾ ಹಳದಿ ಬಣ್ಣ ಅಂತ ಹೇಳ್ಬೋದು, ಅರಿಶಿಣ ಬಣ್ಣ ಅಂತಾನೆ ಹೇಳ್ಬೋದು. ಇದರ ಒಂದು ಮೂಲ ವಸ್ತು ಅಂದ್ರೆ ಇದಕ್ಕೆ ಒಂದು ಇದರ ತತ್ವ ಬಂದು ಅಗ್ನಿ. ಈಗ ನೀವು ಗಮನಿಸಿರ್ಬೋದು, ಯಾರಾದ್ರೂ ಈಗ ಚಿಕ್ಕ ಮಕ್ಳಿಗಿರ್ಬೋದು, ದೊಡ್ಡೋರ್ಗಿರ್ಬೋದು, ಏನಾದ್ರೂ ಆ ಉಷ್ಣ ಅಂತ ಆದಾಗ ಹೊಕ್ಕಳಿಗೆ ಹರಳೆಣ್ಣೆಯನ್ನ ಹಾಕ್ತಾರೆ. ಏನಕ್ಕೆ ಹಾಕ್ತಾರೆ ಅಂದ್ರೆ ಅಲ್ಲಿ ಅಗ್ನಿ ಅಧಿಪತಿ, ಅಲ್ಲಿ ಒಂದು ಹೀಟ್ ಅನ್ನೋದು ಅಂದ್ರೆ ಒಂದು ಅಗ್ನಿ ಅನ್ನೋದು ಒಂದಲ್ಲಿ ಜಾಸ್ತಿ ಆದಾಗ ದೇಹದ ಉಷ್ಣೋಗ್ರತೆಯಲ್ಲಿ ಏರುಪೇರು ಆದಾಗ ಅಲ್ಲಿ ಹರಳೆಣ್ಣೆ ಹಾಕಿ ತಂಪನ್ನ ಮಾಡುವಂತಹ ಪದ್ಧತಿ ಆ ಕಡ ಆ ಒಂದು ಕಾಲದಿಂದ ಸಹ ಅದು ಇದೆ. ಇದರ ಒಂದು ಎನರ್ಜಿಯನ್ನ ನಾವು ಈ ಚಕ್ರಕ್ಕೆ ಕೊಟ್ಟಾಗ, ಇದರ ಒಂದು ಎನರ್ಜಿ ಒಂದು ಬಿಡುಗಡೆ ಆದಾಗ, ಅರಿಶಿಣ ಬಣ್ಣದಿಂದ ಬಿಡುಗಡೆ ಈ ಎನರ್ಜಿ ಆದಾಗ ಅದು ಮಾನಸಿಕ ಸೂಕ್ಷ್ಮ ಶರೀರವಾಗಿ ಮಾರ್ಪಾಡಾಗುತ್ತೆ. ಆ ಮಾರ ಮಾನಸಿಕ ಸೂಕ್ಷ್ಮ ಶರೀರದ ಕೆಲಸ ಏನು ಅಂದ್ರೆ ಒಂದು ಮನಸ್ಸನ್ನ ಕಂಟ್ರೋಲಲ್ಲಿರೋದು, ಮತ್ತೆ ಒಂದು ಮನಸ್ಸಿಗೆ ಯಾವ ರೀತಿ ಒಂದು ಸಜೆಷನ್ಸ್ ಅನ್ನ ಕೊಡಬೇಕು, ಮಾನಸಿಕ ಸ್ಥಿರತೆ ಅಂತ ಹೇಳ್ಬೋದು. ಇದು ಈ ಚಕ್ರ ಯಾವ್ದನ್ನ ಕಾಪಾಡ್ಕೊಂಡು ಹೋಗ್ತಾ ಇರುತ್ತೆ ಅಂದ್ರೆ ದೇಹದ ಉಷ್ಣೋಗ್ರತೆಯನ್ನ ಕಾಪಾಡ್ಕೊಂಡು ಹೋಗ್ತಾ ಇರುತ್ತೆ. ಈಗ ಮನುಷ್ಯನಿಗೆ ತುಂಬಾ ಓವರ್ ಹೀಟ್ ಆದ್ರೂ ಪ್ರಾಬ್ಲಮ್ ಇರುತ್ತೆ, ಮನುಷ್ಯನ ದೇಹ ತುಂಬಾ ಕೋಲ್ಡ್ ಆದ್ರೂ ಪ್ರಾಬ್ಲಮ್ ಇರುತ್ತೆ. ಎರಡೂ ಪ್ರಾಬ್ಲಮೇ, ಅತಿಯಾದ ಉಷ್ಣನೂ ಪ್ರಾಬ್ಲಮ್ಮೇ, ಅತಿಯಾದ ಕೋಲ್ಡು ಸಹ ಇಲ್ಲಿ ಮನುಷ್ಯನಿಗೆ ಪ್ರಾಬ್ಲಮೇ. ಈ ಚಕ್ರ ಏನಾದ್ರೂ ಸಮಸ್ಯೆಗೆ ಒಳಗಾದ್ರೆ ಅಥವಾ ಈ ಸಮಸ್ಯೆ ಇನ್ನೂ ದೇಹದ ಆರೋಗ್ಯವನ್ನ ಯಾವ ರೀತಿ ಕಾಪಾಡುತ್ತೆ ಅಂತ ನಾವು ಅಲ್ಲಿಗೆ ಬಂದಾಗ, ಹೊಟ್ಟೆಯ ಒಳಭಾಗದಲ್ಲಿರುವಂತಹ ಮೇದೋಜೀರಕ ಗ್ರಂಥಿಯ ಒಂದು ಒಂದು ಆರೋಗ್ಯದ ಒಂದು ಸಮಸ್ಯೆ ಈ ಒಂದು ಚಕ್ರದ ಮೇಲೆ ಡಿಪೆಂಡ್ ಆಗಿರುತ್ತೆ. ಮೇದೋಜೀರಕ ಗ್ರಂಥಿ ಆರೋಗ್ಯವಾಗಿದ್ರೆ ಶುಗರ್ ನಾರ್ಮಲ್ ಅಲ್ಲಿ ಇರುತ್ತೆ. ಯಾಕೆ ಅಂದ್ರೆ ಮೇದೋಜೀರಕ ಗ್ರಂಥಿ ಟೈಮ್ ಕರೆಕ್ಟ್ ಆಗಿ ಇನ್ಸುಲಿನ್ ಅನ್ನ ಹಾರ್ಮೋನ್ ಅನ್ನ ಉತ್ಪತ್ತಿ ಮಾಡಿದಾಗ ಮನುಷ್ಯನ ಒಂದು ಶುಗರ್ ಲೆವೆಲು ಮೇಂಟೈನ್ ಆಗ್ತಾ ಬರ್ತಾ ಇರುತ್ತೆ. ಯಾವಾಗ ಆ ಒಂದು ಮೇದೋಜೀರಕ ಗ್ರಂಥಿ ಇನ್ಸುಲಿನ್ ಹಾರ್ಮೋನ್ ಅನ್ನ ಟೈಮ್ ಕರೆಕ್ಟ್ ಆಗಿ ಉತ್ಪತ್ತಿ ಮಾಡಲ್ವೋ ಆಗ ಅದಕ್ಕೆ ಸಂಬಂಧಪಟ್ಟಿರುವಂತಹ ಮಣಿಪುರ ಚಕ್ರದಲ್ಲಿ ಏನೋ ಏರುಪೇರು ಆಗಿದೆ.
ಮಣಿಪುರ ಚಕ್ರ ಇನ್ನೂ ನಮ್ಮ ಕಿಡ್ನಿಗಳ ಆರೋಗ್ಯವನ್ನ ಕಾಪಾಡ್ತಾ ಇರುತ್ತೆ, ಲಿವರ್ ಆರೋಗ್ಯವನ್ನ ಕಾಪಾಡ್ತಾ ಇರುತ್ತೆ. ಮುಖ್ಯವಾಗಿ ಜೀರ್ಣಾಂಗದ ವ್ಯವಸ್ಥೆಯನ್ನ ಕಾಪಾಡುವಂತಹ ಜವಾಬ್ದಾರಿ ಈ ಒಂದು ಚಕ್ರದ್ದೇ ಆಗಿರುತ್ತೆ.
ಓಕೆ ಓಕೆ
ಆದ್ರಿಂದ ಈ ಚಕ್ರ ಏನಾದ್ರೂ ನಮ್ಗೆ ಏರುಪೇರು ಆದಾಗ ಮುಖ್ಯವಾಗಿ ಬರುವಂತಹ ಮೊದಲನೇ ಕಾಯಿಲೆ ಅಂದ್ರೆ ಪೈಲ್ಸು. ಯಾಕೆ ಅಂದ್ರೆ ದೇಹಕ್ಕೆ ಉಷ್ಣತೆಯನ್ನ ತುಂಬಾ ಕೊಟ್ಬಿಡುತ್ತೆ, ಅಂದ್ರೆ ಉಷ್ಣತೆಯನ್ನ ಕಂಟ್ರೋಲ್ ಮಾಡಕ್ ಆಗೋದಿಲ್ಲ. ಆಗೇನಾಗುತ್ತೆ, ಅದು ತಕ್ಷಣ ಅದು ಪೈಲ್ಸ್ಗೆ ತಿರ್ಕೊಳ್ಳುತ್ತೆ, ಪೈಲ್ಸ್ ಸಮಸ್ಯೆ ಬರುತ್ತೆ. ಮತ್ತೆ ಹೊಟ್ಟೆಯ ಒಳಭಾಗದಲ್ಲಿ ಶುಗರ್ ಸಮಸ್ಯೆ ಬರುತ್ತೆ. ಈಗ ನಮ್ಮ ಹತ್ರ ಶುಗರ್ ಅಂತ ಬಂದವ್ರಿಗೆ ನಾವು ಮೇನ್ ಆಕ್ಟಿವ್ ಮಾಡೋದೇನೆ ಮಣಿಪೂರಕ ಚಕ್ರವನ್ನ. ಯಾಕೆಂದ್ರೆ ಆ ಚಕ್ರ ಆಕ್ಟಿವ್ ಆದ್ರೆ ಮೇದೋಜೀರಕ ಗ್ರಂಥಿ ಅಂದ್ರೆ ಫ್ಯಾಂಕ್ರಿಯಾ ಆ ಅದು ಆಕ್ಟಿವ್ ಆಗುತ್ತೆ, ಈ ರೀತಿಯಾಗಿ ಇರುತ್ತೆ. ಮತ್ತೆ ಕಿಡ್ನಿ ಸಮಸ್ಯೆಗಳು ಬಂದಾಗ ಸಹ ಇದೇ ಚಕ್ರವನ್ನ ನಾವು ಆಕ್ಟಿವ್ ಮಾಡ್ಬೇಕು. ಮತ್ತೆ ಲಿವರ್ ಸಮಸ್ಯೆ ಬಂದಾಗ, ಮತ್ತೆ ಕೆಲವರು ತಿಂದ್ವಿ ನಮ್ಗೆ ತುಂಬಾ ಗ್ಯಾಸ್ಟ್ರಿಕ್ ಆಗೋಗುತ್ತೆ, ತಿಂದಿದ್ದು ಜೀರ್ಣನೇ ಆಗಲ್ಲ ಅಂದಾಗ ಸಹ ಆಗ್ಲೂ ಸಹ ಇದೇ ಚಕ್ರವನ್ನೇ ನಾವು ಆಕ್ಟಿವ್ ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ಜೀರ್ಣಾಂಗದ ವ್ಯವಸ್ಥೆಯನ್ನ ಕಂಟ್ರೋಲ್ ಮಾಡೋದು ಇದೇ ಚಕ್ರ ಆಗಿರುತ್ತೆ. ಆದ್ರಿಂದ ಗ್ಯಾಸ್ಟ್ರಿಕ್, ಮನುಷ್ಯನಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಎಷ್ಟು ಹಾಸ್ಪಿಟಲ್ ತೋರಿಸ್ತಾ ಇದೀವಿ ಮೇಡಮ್, ಗ್ಯಾಸ್ಟ್ರಿಕ್ಕೇ ಕಂಟ್ರೋಲ್ ಆಗ್ತಾ ಇಲ್ಲ ಮೇಡಮ್, ಏನೇ ತಿನ್ಲಿ ಒಂದ್ ನಾಲ್ಕು ಅವರ್ ಐದು ಅವರ್ ಅದು ತೆಗೆದ್ರೆ ಅದು ಗಂಟ್ಲಿಗೆ ಬರ್ತಾ ಇರುತ್ತೆ, ಕ್ಲೀನಾಗಿ ಜೀರ್ಣನೇ ಆಗೋದಿಲ್ಲ ಅಂತ ಸಮಸ್ಯೆ ಬಂದಾಗ ನಾವು ಆಕ್ಟಿವ್ ಮಾಡ್ಬೇಕಾರದು ಮಣಿಪೂರಕ ಚಕ್ರವನ್ನ. ಇಲ್ಲ ಕಿಡ್ನಿ ಸಮಸ್ಯೆಗಳಾದಾಗ, ಲಿವರ್ ಸಮಸ್ಯೆಗಳಾದಾಗ ಒಂದರಿಂದ ಒಂದಕ್ಕೆ ಲಿಂಕ್ ಇರುತ್ತೆ ಅದು. ಯಾಕೆಂದ್ರೆ ಯಾವಾಗ ಆ ಇನ್ಸುಲಿನ್ ಹಾರ್ಮೋನ್ ಅಲ್ಲಿ ಏರುಪೇರು ಬರುತ್ತೋ ಆಗೇನಾಗುತ್ತೆ, ನಮ್ಗದು ಬ್ಲಡ್ ಪ್ಯೂರಿಫೈ ಆಗೋದಿಲ್ಲ. ಆಗೇನಾಗುತ್ತೆ, ಅದು ಬಂದು ನಮ್ಗೆ ಕಿಡ್ನಿಗಳ ಮೇಲೆ ಪ್ರಭಾವವನ್ನ ಬೀರುತ್ತೆ. ಇಲ್ಲಿ ನಮ್ಗೆ ಯಾವಾಗ ನಮ್ಗೆ ಉಷ್ಣೋಗ್ರತೆ ಹೆಚ್ಚಾಗುತ್ತೋ ಅವಾಗ ಲಿವರ್ ಏನ್ ಮಾಡುತ್ತೆ, ಸರಿಯಾಗಿ ಆಹಾರವನ್ನ ಡೈಜೆಷನ್ ಮಾಡಕ್ ಆಗೋದಿಲ್ಲ. ಆವಾಗ ಲಿವರ್ ಇನ್ಫೆಕ್ಷನ್ಸು, ಗ್ಯಾಸ್ಟ್ರಿಕ್ಕು ಈ ತರ ಸಮಸ್ಯೆಗಳು ಉಂಟಾಗುತ್ತೆ. ಇವೆಲ್ಲದ್ರಿಂದ ಆರೋಗ್ಯ ಬೇಕು ಅಂತ ಅಂದ್ರೆ ಮಣಿಪುರ ಚಕ್ರವನ್ನ ನಾವು ಆಕ್ಟಿವ್ ಮಾಡ್ಕೊಳ್ಳೇಬೇಕು. ಅದಕ್ಕೆ reiki ಮತ್ತು ಹಿಪ್ನೋಟಿಸ್ ಒಂದೇ ಸುಲಭವಾದ ಮಾರ್ಗವಾಗಿರುತ್ತೆ.
ನೀವು ನಿಮ್ಮ ಕರಿಯರಲ್ಲಿ ಕೇಸ್ ಸ್ಟಡಿ ಏನಾದರೂ ನೆನಪು ಬರುತ್ತಾ ಈ ಥರದ್ದು ಸಮಸ್ಯೆ ಇದ್ದದ್ದು ಮತ್ತು ಈ ಒಂದು ಮಣಿಪುರಕ ಚಕ್ರವನ್ನು ಆಕ್ಟಿವೇಟ್ ಮಾಡಿ ಮಾಡಿದ ಮೇಲೆ ಕಡಿಮೆ ಆಗಿರೋದೇನಾದರೂ?
ಖಂಡಿತ ಸರ್.
ಹ್ಞೂ ಹ್ಞೂ
ಇಲ್ಲಿ ಬರೋದೆಲ್ಲನೂ ನಮ್ಗೆ ಕಿಡ್ನಿ ಪ್ರಾಬ್ಲಮ್ ಇದೆ, ಲಿವರ್ ಪ್ರಾಬ್ಲಮ್ ಇದೆ, ಮುಖ್ಯವಾಗಿ ಗ್ಯಾಸ್ಟ್ರಿಕ್ ಇದೆ. ಎಷ್ಟೇ ವರ್ಷದಿಂದ ನಾವು ತೋರಿಸೋ ಗ್ಯಾಸ್ಟ್ರಿಕ್ಕು ಕ್ಲಿಯರ್ ಆಗ್ತಾ ಇಲ್ಲ. ಆ ಥರ ಬಂದಾಗ ನಾವು ಅವ್ರಿಗೆ ಇದೆಲ್ಲ ಹೇಳಿದ್ರೆ ಅವರು ಕೇಳೋ ಪರಿಸ್ಥಿತಿಲಿ ಇರೋದಿಲ್ಲ. ನಾನು ಆಗ್ಲೇ ಹೇಳಿದ್ನಲ್ವಾ. ಅದಕ್ಕೆ ನಾವೇನ್ ಮಾಡ್ತೀವಿ, ಸಮಸ್ಯೆ ಏನು ಅಂತ ತಿಳ್ಕೊಳ್ತೀವಿ. ಹಿಪ್ನೋಟೈಸಲ್ಲಿ ಆ ಚಕ್ರವನ್ನ, ಅದಕ್ಕೆ ಸಂಬಂಧಪಟ್ಟಂತಹ ಭಾಗಗಳನ್ನ ಯಾವ ರೀತಿ ಆಕ್ಟಿವೇಶನ್ ಮಾಡಬೇಕು, ಮತ್ತೆ ರೇಖಿಲಿ ಆ ಭಾಗಗಳಿಗೆ ಯಾವ ರೀತಿ reiki ಶಕ್ತಿಗಳನ್ನ ಕೊಡ್ಬೇಕು, ಆ ರೀತಿ ಒಂದು ಪದ್ಧತಿಯಲ್ಲಿ ನಾವೇನ್ ಮಾಡ್ತೀವಿ, ಅವ್ರಿಗೆ ಕೆಲವ್ರು ಹೇಳಿದ್ರೆ ತಿಳ್ಕೊಂತಾರೆ, ಕೆಲವ್ರು ಅವರೇ ಕೇಳ್ತಾರೆ, ಮೇಡಮ್ ಏನಾಗಿರೋದ್ರಿಂದ ನಂಗೆ ಈ ತರ ಆಗಿರಬಹುದು, ಯಾವ ಸಮಸ್ಯೆಯಿಂದ ಈ ತರ ಆಗಿ. ಅವಾಗ ನಾವು ಅವ್ರಿಗೆ ಬಿಡಿಸಿ ಹೇಳ್ತೀವಿ, ನಿಂಗೆ ಈ ತರ ಚಕ್ರ ಹೀಗಾಗಿದ್ದಕ್ಕೆ ಈ ತರ ಆಗಿದೆ, ಆ ತರ ಈ ತರ ಹೇಳ್ತೀವಿ. ಕೆಲವ್ರು ಅದೇ ಹೇಳಕ್ ಹೋದಾಗ, ಮೇಡಮ್ ಅದೇನೋ ಚಕ್ರಗಳವೆಲ್ಲ ನಮ್ಗೆ ಏನ್ ಮೇಡಮ್ ಗೊತ್ತು, ಮೇಡಮ್ ನಂಗೆ ಗ್ಯಾಸ್ಟ್ರಿಕ್ ಮೇಡಮ್ ಅಷ್ಟೇ, ನಂಗೆ ಏನ್ ಮಾಡಿದ್ರು ಗ್ಯಾಸ್ಟ್ರಿಕ್ ಮೇಡಮ್, ಯಾವಾಗೂ ಹೊಟ್ಟೆ ಉಬ್ಬರ ಬರುತ್ತೆ, ತಿಂದ ಮೇಲೆ ಎರಡು ಅವರ್ ಆದ್ರೂ ಎಲ್ಲ ಮೇಲೆ ಇಲ್ಲಿಗೆ ಬರುತ್ತೆ, ನಮ್ಗೆ ಆ ಸಮಸ್ಯೆ ಕ್ಲಿಯರ್ ಆದ್ರೆ ಸಾಕು ಅಂತ ಬರೋರು ಇರ್ತಾರೆ. ಆಯ್ತು, ನೀವೇನಂತಾದ್ರೂ ಬನ್ನಿ, ನಿಮ್ಗೇನ್ ರಿಸಲ್ಟ್ ಬೇಕು, ಆ ರಿಸಲ್ಟನ್ನ ನಾವು ಕೊಡೋಕೆ ಕೊಡೋಕೆ ಏನ್ ಬೇಕೋ ಅದ್ರ ಪ್ರಕಾರವಾಗಿ ನಾವು ಮಾಡ್ಕೊಟ್ಟಿರ್ತೀವಿ.